Hi viewers, welcome to Flavour by Sheeba channel. ಇವತ್ತು ನಾನು ನಿಮಗೆ ಮಟನ್ ಲಿವರ್ನಲ್ಲಿ ಒಂದು ಡ್ರೈ ಫ್ರೈ ಮಾಡಿ ತೋರಿಸ್ತೀನಿ. ಸಖತ್ತಾಗಿರುತ್ತೆ, ಟೇಸ್ಟ್ ಮಾಡಿ ನೋಡಿ, ಭಾಳ ಚೆನ್ನಾಗಿರುತ್ತೆ. ಹೆಲ್ತಿಗೆ ಒಳ್ಳೆಯದು, ಬಾಣ್ತಿರ್ಗಂತೂ ತುಂಬ ಒಳ್ಳೆಯದು, ಮಕ್ಕಳಿಗೂ ಕೂಡ ಒಳ್ಳೆಯದು, ಮಕ್ಕಳು ಖುಷಿಯಾಗಿ ತಿಂತಾರೆ. ನೋಡಿ, ಅದಕ್ಕೆ ಬೇಕಾಗಿರೋ ಥಿಂಗ್ಸು ಒಂದು ದಪ್ಪ ಸೈಜ್ದು ಈರುಳ್ಳಿ, ಚಿಕ್ಕದಾದರೆ ಎರಡು ತೊಗೊಳ್ಳಿ, ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿರಬೇಕು. ಒಂದು ಟೇಬಲ್ ಸ್ಪೂನು ಪೆಪ್ಪರ್ ಪೌಡರ್, ಕಾಲು ಕೆ ಜಿ ಲಿವರ್ ತೊಗೊಂಡಿದ್ದೀನಿ, ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಉಪ್ಪು, ಅರಿಶಿನ ಪುಡಿ, ಇದಿಷ್ಟು ಐಟಮ್ಸ್ ಅಷ್ಟೇ. ಅದಕ್ಕೆ ಒಂದು ಸ್ಪೂನ್ ತುಪ್ಪ ಬೇಕಾಗುತ್ತೆ. ಈಗ ಬಾಣಲೆ ಇಡಿ, ಬೇಗ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಬಾಣಲಿ ಹಾಕಿ ಇಟ್ಬಿಟ್ಟು ಒಂದು ಸ್ಪೂನು, ಒಂದು ಟೇಬಲ್ ಸ್ಪೂನು ತುಪ್ಪ ಹಾಕಿ, ತುಪ್ಪ ಬಿಸಿ ಆಗಲಿ. ಬಿಸಿ ಆಗುವಾಗ ನಾವು ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಫಸ್ಟ್ ಹಾಕಬೇಕು. ಅದು ಚೆನ್ನಾಗಿ ಬಾಡಲಿ. ಬಾಣ್ತಿರಿಗೆ ಬಿಸಿ ಅನ್ನೋದ್ರ ಜೊತೆಗೆ ಇದನ್ನ ಮಿಕ್ಸ್ ಮಾಡಿ ಕೊಟ್ಟರೆ ತುಂಬ ಒಳ್ಳೆಯದು ಅವ್ರಿಗೆ, ಬ್ಲಡ್ ಇನ್ಕ್ರೀಸ್ ಆಗ್ತದೆ, ಮತ್ತು ಮಗುಗೂ ಒಳ್ಳೆಯದು. ಮಕ್ಕಳು ಅಷ್ಟೇ, ಚಿಕ್ಕ ಮಕ್ಳಿಗೂ ಊಟದ ಜೊತೆ ತಿನ್ಬೋದು, ಹಾಗೇನೂ ತಿನ್ಬೋದು, ಅವ್ರಿಗೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡಿಕೊಡಿ ಮಕ್ಳಿಗಾಗಲಿ ಬಾಣ್ತಿರ್ಗಾಗಲಿ, ತುಂಬ ಒಳ್ಳೆಯದು ಹೆಲ್ತಿಗೆ. ಅದು ಅದಾದಮೇಲೆ ಈರುಳ್ಳಿ ಹಾಕಿದ್ಮೇಲೆ ಲಿವರ್ ಹಾಕಿದೆ, ಅದಾದಮೇಲೆ ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ, ಆಮೇಲೆ ಅರಿಶಿನ ಪೌಡ್ರ್ ಹಾಕ್ತಾಯಿದ್ದೀನಿ, ಉಪ್ಪು ಹಾಕ್ತೀನಿ. ನಮ್ಮದು ಐಟಮ್ಸ್ ಇಷ್ಟೇ. ಇಷ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡಿ, ನೀರು ಹಾಕಬಾರ್ದು, ಬರೀ ಅಷ್ಟರಲ್ಲೇ ಈರುಳ್ಳಿ ಗ್ರೇವಿಯಲ್ಲೇ ಅದು ಬೇಯುತ್ತೆ. ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಡಿ. ಮುಚ್ಚಿ ಸಿಮ್ಮಲ್ಲಿಡಿ. ಒಂದು ಫೈವ್ ಮಿನಿಟ್ಸಲ್ಲಿ ಅದು ರೆಡಿಯಾಗಿರುತ್ತೆ, ಆಯಿತಾ? ಫೈವ್ ಟು ಸಿಕ್ಸ್ ಮಿನಿಟ್ಸಲ್ಲಿ ರೆಡಿಯಾಗಿರುತ್ತೆ. ನೋಡಿ, ಇನ್ನು ಒಂದು ಸಲ ಮಧ್ಯದಲ್ಲಿ ಮಿಕ್ಸ್ ಮಾಡಿ ಮತ್ತೆ ಮುಚ್ಚಿಡಿ, ಕಲರ್ ಚೇಂಜ್ ಆಗುತ್ತೆ ಅದರದ್ದು. ನೋಡಿ, ಈಗ ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ? ಅದು ಬೆಂದಿದೆಯಾ ಅಂತ ನೋಡಬೇಕು ಅಂದರೆ ಸ್ಪೂನಲ್ಲಿ ಒಂದು ಸಲ ಹಿಂಗೆ ಕಟ್ ಮಾಡಿ ನೋಡಿ, ಅದು ಕ್ಲೀನಾಗಿ ಕಟ್ಟಾಗುತ್ತೆ. ನೋಡಿ, ಲಿವರ್ದು ಪೆಪ್ಪರ್ ಡ್ರೈ ರೆಡಿ ಇದೆ, ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ, ಆಮೇಲೆ ನನಗೆ ಅದ್ರದ್ದು ರಿಸಲ್ಟ್ ಹೇಳಿ. ಓಕೆ, ಅಲ್ಲಿವರೆಗೂ take care, bye bye, thank you.